ಪಂಚಕಸಬುಗಳನ್ನು ಮಾಡಿ ಸಮಾಜದ ಜೊತೆ ಜೊತೆಯಾಗಿ ಅನೇಕ ಸಾಧನೆಗಳನ್ನು ಗೈಯುವ ಅಂತಕ್ಕಂಥ ಸಾಧನ ಒಂದು ಸಮಾಜ ಅಂದರೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ. ಈ ವಿಶ್ವಕರ್ಮ ಸಮುದಾಯವು ಅನೇಕ ಶತಮಾನಗಳಿಂದಲೂ ಸಹ ಅನೇಕ ಗುಡಿ ಗೋಪುರಗಳನ್ನು ಕಟ್ಟಿ ಅನೇಕ ಸನಾತನ ಧರ್ಮದ ಒಂದು ಅಭಿವೃದ್ಧಿಗೋಸ್ಕರವಾಗಿ ಹಗಲಿರುಳು ದುಡಿದು ಇವತ್ತಿನ ಅನೇಕ ದೇವಾಲಯಗಳಿರ್ಬೋದು, ಅನೇಕ ದೇವರ ವಿಗ್ರಹಗಳಿರ್ಬೋದು, ಅಥವಾ ದೇವರು ಹೀಗಿದೆ ಅಂತಕ್ಕಂಥ ರೂಪಗಳನ್ನು ಸೃಷ್ಟಿ ಅಂದರೆ ಆ ರೂಪರೇಖೆಗಳನ್ನು ಕಲ್ಪಿಸಿಕೊಟ್ಟಂಥವ್ರು ಅಂದರೆ ವಿಶ್ವಕರ್ಮ ಸಮಾಜ. ಆ ಸಮಾಜವು ಶ್ರೇಯಸ್ಸಿನ ಹಾದಿಯಲ್ಲಿ ಅನೇಕ ಸರ್ಕಾರ ಸವಲತ್ತುಗಳನ್ನು ಬಯಸಿದಾಗ ಅವುಗಳಿಂದ ವಂಚಿತರಾಗಿರ್ತಕ್ಕಂಥ ನಾವುಗಳು ಒಂದು ಸಮಾಜದ ಒಳಿತಿಗೋಸ್ಕರವಾಗಿ ಒಂದು ಸಮಾಜದ ಸಂಘಟನೆಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಅಂತಕ್ಕಂಥ ಒಂದು ಸಂಘಟನಾ ಒಂದು ಘಟನೆಯನ್ನು ಪ್ರಾರಂಭ ಮಾಡಿ ಅನೇಕ ತಿಂಗಳುಗಳಾಯಿತು. ಆ ತಿಂಗಳುಗಳಿಂದ ಸಮಾಜದ ಒಳಿತಿಗೋಸ್ಕರವಾಗಿ ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂದರೆ ಸಾವಿರದ ನೂರು ಒಂದು ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟು ಆ ಮಕ್ಕಳ ಜಾಗೃತಿಯನ್ನು, ಆ ಮಕ್ಕಳ ಒಂದು ಮನಸ್ಸಿನ ಒಂದು ಬಲವನ್ನು ಹೆಚ್ಚಿಸ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಅರಮನೆ ಮೈದಾನ, ವೈಟ್ ಪೆಟಲ್ಸ್ ಗೇಟ್ ನಂಬರ್ ತ್ರೀಯಲ್ಲಿ ಈ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆ ಹನ್ನೊಂದರಿಂದ ನಾಲ್ಕು ಗಂಟೆಯ ಕಾರ್ಯಕ್ರಮವರೆಗೂ ಸಮಯದವರೆಗೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಇದಕ್ಕೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಸನಾತನ ಧರ್ಮದ ಏನಿವತ್ತು ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ರಾಮಲಲ್ಲಾ ವಿಗ್ರಹ ಕಡದಂಥ ಅರುಣ್ ಯೋಗಿರಾಜ್ರವರು ಸಹ ಬರ್ತಿದ್ದಾರೆ. ಅವರೆಲ್ಲರೂ ಸೇರಿ ನಮ್ಮ ಸಾವಿರದ ನೂರ ಒಂದು ಜನ ಮಕ್ಕಳಿಗೆ ಅತ್ಯುನ್ನತವಾದಂಥ ಒಂದು ಪ್ರೋತ್ಸಾಹ, ವಿದ್ಯಾಭ್ಯಾಸದ ಶ್ರೇಯಸ್ಸಿಗೋಸ್ಕರವಾಗಿ ಅವರನ್ನು ಉನ್ನತವಾದಂಥ ಪ್ರೋತ್ಸಾಹಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ರಾಜ್ಯದಿಂದ ಮುಖಂಡರುಗಳು ಮತ್ತು ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಆಗಮಿಸಿದ್ದಾರೆ.
ಬೆಂಗಳೂರಿನ ಅರಮನೆ ಮೈದಾನ ವೈಟ್ ಪೆಟಲ್ಸ್ನಲ್ಲಿ ನಮ್ಮ ಸಮಾಜದ ವಿವಿಧ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸುವಂತಹ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಮುಖಂಡರುಗಳ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಆ ಸಮಾವೇಶದಲ್ಲಿ ನಮ್ಮ ಸಮಾಜದ ಪ್ರತಿಭಾನ್ವಿತ ಸಾವಿರದ ನೂರ ಒಂದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆಯನ್ನು ಸಹ ಮಾಡಿಕೊಂಡಿದ್ದೇವೆ. ಸಮಾವೇಶ ಈ ಹಿಂದಿನಿಂದಲೂ ನಮ್ಮ ಸಮಾಜ ಕಳೆದ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದಲೂ ಸಹ ಹಲವಾರು ರಾಜ್ಯ ಮಟ್ಟದ ಸಮಾವೇಶಗಳನ್ನು ಸಮಾಜ ಪರಮ ಪೂಜ್ಯ ಗುರುಗಳ ಸಾರಥ್ಯದಲ್ಲಿ ಏರ್ಪಾಡು ಮಾಡಿಕೊಂಡು ಯಶಸ್ವಿಯಾಗಿ ಮಾಡಿ ತಮ್ಮಗಳ ಸಹಕಾರದಲ್ಲಿ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿ ಒಂದೆರಡು ನಮ್ಮ ಸಮಾಜಕ್ಕೆ ಗೌರವ ತರುವಂತಹ ಸವಲತ್ತುಗಳು ಸರ್ಕಾರದಿಂದ ಸಿಕ್ಕಿದೆ ವಿನಃ ನಮ್ಮ ಸಮಾಜದ ಮಕ್ಕಳ ಭವಿಷ್ಯಕ್ಕಾಗಿ, ಶಿಕ್ಷಣಕ್ಕಾಗಲಿ, ಉದ್ಯೋಗಕ್ಕಾಗಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಮಗೆ ಯಾವುದೇ ವಿಧವಾದಂಥ ಸವಲತ್ತುಗಳು ಸಿಗದೇ ಇರುವಂಥದ್ದು ನಾವು ಇಪ್ಪತ್ತು ವರ್ಷಗಳಿಂದ ನನಗನ್ಸುತ್ತೆ ಬಹುಶಃ ಇನ್ನೂ ಎಪ್ಪತ್ತೈದು ವರ್ಷಗಳ ಕಾಲ ನಾವು ಹೋರಾಟ ಮಾಡ್ತಾನೆ ಇರಬೇಕೇನೋ ವ್ಯವಸ್ಥೆಯಲ್ಲಿ ಅನ್ನುವಂತಹ ಭಯ ಕಾಡ್ತಾ ಇದೆ. ಹಾಗಾಗಿ ರಾಜ್ಯದ ಎಲ್ಲ ಸ್ವಾಮೀಜಿಗಳು ಸೇರಿ ಇವತ್ತು ವಿಶ್ವಕರ್ಮ ಸಮಾಜವನ್ನ ತಳಮಟ್ಟದಿಂದ ಪುನಃ ಸಂಘಟಿಸಿ ಬೃಹತ್ತಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವಂಥ ಹೋರಾಟಗಳನ್ನು ರೂಪಿಸಬೇಕು ಅಂತೇಳಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಸಂಘಟನೆಯನ್ನ ಕಳೆದ ಒಂದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ತಮ್ಮಗಳ ಸಹಕಾರದಿಂದ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡಿದ್ವು, ನಮ್ಮ ಬೇಡಿಕೆಗಳನ್ನು ಈಡೇರಲಿಕ್ಕೋಸ್ಕರ ಹಲವಾರು ಹೋರಾಟಗಳನ್ನು ರೂಪಿಸಿದ್ವು. ಆದರೂ ಕೂಡ ಸರ್ಕಾರ ನಮ್ಮ ಕಡೆ ಗಮನಿಸದೇ ಇರೋದ್ರಿಂದ ನಾವು ಹಿಂದಿನಿಂದಲೂ ಹೇಗೆ ನಮ್ಮಂಥ ಸಮಾಜಗಳು ಇವತ್ತು ಎಂಥ ಸ್ಥಿತಿಲಿದ್ದೀವಿ ಅಂತಂದ್ರೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಬೇಕು, ಆ ಕಾರ್ಯಕ್ರಮಕ್ಕೆ ಸರ್ಕಾರದ ಪ್ರತಿನಿಧಿಗಳನ್ನು ಆಹ್ವಾನ ಮಾಡಿ ನಮ್ಮ ಬೇಡಿಕೆಗಳನ್ನು ಸಲ್ಲಿಸಬೇಕು, ಆ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕು ಅನ್ನುವಂಥ ವಾಡಿಕೆ ಏನು ರೂಢಿಯಾಗಿದೆ, ಅದರಂತೆ ನಾವು ಕೂಡ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಬೃಹತ್ ರಾಜ್ಯ ಮಟ್ಟದ ಸಮಾವೇಶವನ್ನು ಏರ್ಪಾಡು ಮಾಡಿದ್ದೇವೆ.
ಸಮಸ್ತ ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಬಂಧುಗಳಿಗೆ ನಮಸ್ಕಾರ. ನಾಳೆ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅರಮನೆ ಮೈದಾನ ವೈಟ್ ಪೆಡಲ್ಸ್ನಲ್ಲಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಮುಖಂಡರ ಮತ್ತು ಪ್ರತಿಭಾ ಪುರಸ್ಕಾರ ಮತ್ತು ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ದಯವಿಟ್ಟು ನಮ್ಮ ಸಮಾಜದ ಎಲ್ಲ ವಿಶ್ವಕರ್ಮ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದ ಸ ಎಲ್ಲ ಬಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು, ನಮ್ಮ ಸಂಘಟನೆಯನ್ನು ಗಟ್ಟಿ ಮಾಡೋದು ಮತ್ತು ನಮ್ಮ ಸಮಾಜದ ಪ್ರತಿಭಾವಂತ ಬಡ ಮಕ್ಕಳಿಗೆ ಮತ್ತು ವಿದ್ಯಾವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದು ಮತ್ತು ಮುಂದಿನ ಶೈಕ್ಷಣಿಕ ಮುಂದೆ ಶೈಕ್ಷಣಿಕವಾಗಿ ಮುಂದುವರಿಯಲು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಭಾವಿಸಿ ಸಮಾಜದ ಎಲ್ಲ ಬ ನಮ್ಮ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಏನು ಸಮಾಜದ ಜಾಗೃತಿ ಹಾಗೂ ನಮ್ಮ ಸಮುದಾಯದ ಶ್ರೇಯಸ್ಸಿಗೋಸ್ಕರವಾಗಿ ಅನೇಕ ಶತಮಾನಗಳಿಂದ ಸನಾತನ ಧರ್ಮದ ಉಳಿವಿಗೋಸ್ಕರವಾಗಿ ಪಂಚಕಸಬುಗಳನ್ನು ಮಾಡಿ ಸಮಾಜದ ಬೆನ್ನೆಲುಬಾಗಿದ್ದು ಕಾಯ್ದು ಬಂದ ಈ ಸಮಾಜವು ಒಂದು ವರ್ಷದ ಹಿಂಭಾಗದಲ್ಲಿ ಒಂದು ಸಮಾಜದ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿಸಿದ್ವಿ. ಈ ಸಂಘಟನೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಅಂತಕ್ಕಂಥ ಹೆಸರಿನಿಂದ ಪ್ರಾರಂಭ ಆದದ್ದು ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ವಿದ್ಯಾರ್ಥಿಗಳ ಬೆಂಬಲೇತರವಾಗಿ ನಮ್ಮ ಸಮುದಾಯದಲ್ಲಿ ಅತ್ಯುನ್ನತವಾದ ವಿದ್ಯಾರ್ಹತೆಗೆ ಬಲವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾವಿರದ ನೂರೊಂದು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾಳೆ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಅದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಹಿಸಿಕೊಂಡಿದ್ದಾರೆ.
ನಾನು ವಸಂತ ಮುರಳಿ, ಅಖಿಲ ಕರ್ನಾಟಕ ವಿಶ್ವ ವಿಶ್ವಕರ್ಮ ಸಮಾಜ ಮಹಿಳಾ ರಾಜ್ಯಾಧ್ಯಕ್ಷೆ. ಈಗ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶ ಮತ್ತು ಮಕ್ಕಳ ಪ್ರತಿಭಾ ಪುರಸ್ಕಾರ ಅರಮನೆ ಮೈದಾನ, White Petal gate number three ಇಲ್ಲಿ ನಡೆಯಲಿದ್ದು, ಪ್ರತಿಯೊಬ್ಬರೂ ನಮ್ಮ ಮ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೋರುತ್ತೇನೆ.
ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರದಂದು ನಮ್ಮ ಸಮಾಜದ ಸಮಸ್ತ ಪರಮಪೂಜ್ಯ ಗುರುಗಳ ಸಾರಥ್ಯದಲ್ಲಿ ಬೆಂಗಳೂರಿನ ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶ ಹಾಗೂ ನಮ್ಮ ಸಮಾಜದ ಈ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿರತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಸಮಸ್ತ ವಿಶ್ವಕರ್ಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅನ್ನುವಂತಹ ಮನವಿಯನ್ನು ಮಾಡ್ತೇನೆ. ಇದು ವಿಶ್ವಕರ್ಮರಿಂದ ವಿಶ್ವಕರ್ಮರಿಗಾಗಿ ವಿಶ್ವಕರ್ಮರಿಗೋಸ್ಕರ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ, ತಾವೆಲ್ಲರ ಕಾರ್ಯಕ್ರಮ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಮನವಿಯನ್ನು ಮಾಡ್ತೀನಿ. ಈಗಾಗಲೇ ನಾವು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಪೂರ್ವಭಾವಿ ಸಭೆಗಳನ್ನು ಮತ್ತು ಮುಖಂಡರುಗಳನ್ನು ಸಂಪರ್ಕ ಮಾಡಿ ಕಾರ್ಯಕ್ರಮದ ವಿವರವನ್ನು ಅವರಿಗೆ ತಿಳಿಸಿ ಅದರ ಆಧಾರದ ಮೇಲೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಡಿಮೆ ಅಂದರೆ ಒಂದು ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ನಾಳೆ ನಮ್ಮ ಸಮಾಜದ ಮುಖಂಡರುಗಳು ಮುಖಂಡರುಗಳು ಭಾಗವಹಿಸ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇವೆ.